ಮೊದಲನೆಯ ಪ್ರಶ್ನೆ, ಛತ್ರಪತಿ ಶಿವಾಜಿಯ ತಂದೆಯ ಹೆಸರೇನು? Option A Subhash Bhosle, option B Shahaji Bhosle, option C Sardar Bhosle, option D Suraj Bhosle. ಸರಿಯಾದ ಉತ್ತರ ಆಪ್ಷನ್ ಬಿ ಶಹಾಜಿ ಭೋಸ್ಲೆ. ಎರಡನೆಯ ಪ್ರಶ್ನೆ, ಮಹಾಭಾರತ ಯುದ್ಧವು ಎಷ್ಟು ದಿನಗಳವರೆಗೆ ನಡೆಯಿತು? ಆಪ್ಷನ್ ಎ 10 ದಿನಗಳವರೆಗೆ, ಆಪ್ಷನ್ ಬಿ 15 ದಿನಗಳವರೆಗೆ, ಆಪ್ಷನ್ ಸಿ 18 ದಿನಗಳವರೆಗೆ, ಆಪ್ಷನ್ ಡಿ 12 ದಿನಗಳವರೆಗೆ. ಸರಿಯಾದ ಉತ್ತರ ಆಪ್ಷನ್ ಸಿ 18 ದಿನಗಳವರೆಗೆ ನಡೆಯಿತು. ಮೂರನೆಯ ಪ್ರಶ್ನೆ, ಭಾರತದಲ್ಲಿ ಅತಿ ಹೆಚ್ಚು ವಜ್ರ ಉತ್ಪಾದಿಸುವ ರಾಜ್ಯ ಯಾವುದು? Option A Karnataka, option B Madhya Pradesh, option C Tamil Nadu, option D Hyderabad. ಸರಿಯಾದ ಉತ್ತರ ಆಪ್ಷನ್ ಬಿ ಮಧ್ಯಪ್ರದೇಶ.